ಸುಸಜ್ಜಿತವಾಗಿ ಸಜ್ಜಾದ ವೇದಿಕೆ, ತಮ್ಮ ಮಕ್ಕಳ ಬೀಳ್ಕೊಡುಗೆ ಕಾರ್ಯಕ್ರಮ ಕಣ್ತುಂಬಿಸಿಕೊಳ್ಳಲು ಕಾದಿರುವ ಪಾಲಕರು, ತಾವು ಕಲಿತ ಶಾಲೆಯ ಕೊನೆಯ ದಿನದ ಹೊಸ್ತಿಲಲ್ಲಿ ವಿದ್ಯಾರ್ಥಿಗಳು. ಈ ದೃಶ್ಯಗಳು ಕಂಡು ಬಂದಿದ್ದು ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಶ್ರೀ ಸಂಗಮನಾಥ ಪ್ರೌಢಶಾಲೆ ಮುಧೋಳದಲ್ಲಿ. ಹೌದು, ಶ್ರೀ ಸಂಗಮನಾಥ ಪ್ರೌಢಶಾಲೆಯ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ, ಮಾತೃವಂದನಾ ಕಾರ್ಯಕ್ರಮ ಹಾಗೂ ಅಮ್ಮನ ಕೈತುತ್ತು ಮುಕ್ಕೋಟಿ ದೇವತೆಗಳ ಕಾಳಜಿಯ ಮುತ್ತು ವಿಶೇಷ ಕಾರ್ಯಕ್ರಮ ರವಿವಾರ ಸಂಜೆ ಅದ್ದೂರಿಯಾಗಿ ಜರುಗಿತು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ, ರಬಕವಿ, ಸಂಶಿ ಅವರು ವಹಿಸಿದ್ರು. ಅಧ್ಯಕ್ಷ ಸ್ಥಾನದಲ್ಲಿ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶಿವಕುಮಾರ್ ಎಸ್ ಮಲ್ಗಾಣ್ ಹಾಜರಿದ್ದರು. ಮುಖ್ಯ ಅತಿಥಿಗಳಾಗಿ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ನಿರ್ಮಲಾ ಮಲ್ಗಾಣ್ ಹಾಗೂ ಪ್ರಭು ಔಟಿ, ಆಡಳಿತಾಧಿಕಾರಿಯಾದ ಮಲ್ಲು ಕಳ್ಳೆಣ್ಣವರ್, ಶ್ರೀ ಸಂಗಮನಾಥ ಸಿಬಿಎಸ್ಇ ಸ್ಕೂಲ್ನ ಪ್ರಾಚಾರ್ಯರಾದ ಸುರೇಶ್ ಭಜಂತ್ರಿ ಮತ್ತು ಶ್ರೀ ಸಂಗಮನಾಥ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವೆಂಕಟೇಶ್ ಗುಡ್ಡೆಪ್ಪನವರ್ ವೇದಿಕೆಯಲ್ಲಿ ಹಾಜರಿದ್ದರು. ಮಕ್ಕಳು ಸಂಗೀತ ಶಿಕ್ಷಕರ ಜೊತೆಗೆ ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು. ಜೊತೆಗೆ ಮುದ್ದು ಮಕ್ಕಳು ಗಣ್ಯರನ್ನ ಸ್ವಾಗತಿಸಿದ್ರು. ಇದರ ಬೆನ್ನಿಗೆ ವೇದಿಕೆಯಲ್ಲಿದ್ದ ಗಣ್ಯರು ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಈ ವೇಳೆ ಸಂಭ್ರಮದ ಹೊನಲು ಶಾಲೆಯ ವಾತಾವರಣದಲ್ಲಿ ಮನೆ ಮಾಡಿತ್ತು. ಈ ವೇಳೆ ವೆಂಕಟೇಶ್ ಗುಡ್ಡಪ್ಪನವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಬಳಿಕ ಶ್ರೀಗಳನ್ನ ಸತ್ಕರಿಸಿ ಸನ್ಮಾನಿಸಲಾಯಿತು.
ಪ್ರತಿ ವರ್ಷ ನಾವು SSLC ವಿದ್ಯಾರ್ಥಿಗಳನ್ನು ಬೀಳ್ಕೊಡುವ ಸಮಾರಂಭ ಮಾಡಲೇಬೇಕು. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಕಳೆದ 10 ವರ್ಷಗಳಿಂದ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಮುಂದಿನ ಒಂದು ವಿಶೇಷ ಉನ್ನತ ಶಿಕ್ಷಣಕ್ಕಾಗಿ ಮುಂದೆ ಹೋಗಬೇಕಾಗ್ತದೆ. ಆ ನಿಟ್ಟಿನೊಳಗೆ ಹರಿಯುವ ನೀರಿನಂತೆ ಅವರು ಮುಂದುವರಿಲಿ ಅಂತಕ್ಕಂಥ ಒಂದು ಭಾವನೆಯನ್ನು ಇಟ್ಟುಕೊಂಡು ನಮ್ಮ ಶಾಲೆಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯನ್ನು ನಿರಂತರವಾಗಿ ಮಕ್ಕಳಿಗೆ ಬೋಧನೆಯನ್ನು ಮಾಡಿಕೊಡ್ತಾ ಬಂದಿದ್ದೇವೆ. ಕಾರಣ, ಇಂದಿನ ಆಧುನಿಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಹೆತ್ತವರನ್ನು ಯಾವ ರೀತಿ ನೋಡ್ಕೋತಾರ, ಮಕ್ಕಳಾದವರು ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಅಟ್ಟುವಂಥ ಈ ಕಾಲಿನಲ್ಲಿ ಹೆತ್ತವರು ಸಹ ನಮ್ಮನ್ನು, ನಾವು ಮಗುವಾಗಿದ್ದಾಗ ಹೆತ್ತವರು ನಮ್ಮನ್ನು ಮಗುವಿನಂತೆ ನೋಡಿಕೊಂಡಾಗ, ಅವರು ವೃದ್ಧರಾದಾಗ ಅವರು ಸಹ ಮಗುವಿನ ಮನಸ್ಸಿನವರಾಗಿರ್ತಾರೆ. ಆ ಮಗುವಿನ ಮನಸ್ಸಿನಂತಿರ್ತಕ್ಕಂಥ ವೃದ್ಧ ಹೆತ್ತ ತಂದೆ ತಾಯಿಗಳನ್ನ ನಾವು ನಮ್ಮ ಅವರ ಜೀವನದುದ್ದಕ್ಕೂ ಸಂತೋಷವಾಗಿ ಇರ್ತಕ್ಕಂಥ ಒಂದು ಸಂದರ್ಭವನ್ನು ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡುವ ಉದ್ದೇಶದಿಂದ ನಮ್ಮ ಎಲ್ಲ ಹಳೆಯ ಸಂಪ್ರದಾಯಗಳನ್ನು ನಮ್ಮ ಶಾಲೆಯಲ್ಲಿ ಬರೀ ಶಿಕ್ಷಣಕ್ಕೆ ಮಾತ್ರ ಸೀಮಿತವಲ್ಲ, ಸಂಸ್ಕೃತಿಗೂ ಹಾಗೂ ಸಂಪ್ರದಾಯಕ್ಕೂ ವಿಶೇಷವಾಗಿರ್ತಕ್ಕಂಥ ಪರಂಪರೆಯನ್ನು ಉಳಿಸ್ತಕ್ಕಂಥ ಕಾರ್ಯಕ್ಕೂ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಹೇಳ್ತಾ ಬಂದಿದ್ದೇನೆ.
ಬಳಿಕ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಜರುಗಿತು. ಇದಾದ ನಂತರ ವಿದ್ಯಾರ್ಥಿಗಳಿಂದ ತಾಯಂದಿರ ಪಾದಪೂಜೆ ಕಾರ್ಯಕ್ರಮ ಜರುಗಿದ್ದು, ಇದನ್ನ ಕಣ್ತುಂಬಿಸಿಕೊಳ್ಳೋದು ಒಂದು ಭಾವುಕ ಸಮಯವಾಗಿತ್ತು. ಶ್ರೀಗಳ ಆಶೀರ್ವಾದದ ಜೊತೆಗೆ ತಮ್ಮ ತಮ್ಮ ತಾಯಂದಿರ ಪಾದಕ್ಕೆ ವಿದ್ಯಾರ್ಥಿಗಳು ಪಾದಪೂಜೆ ಮಾಡಿ ವಿಶೇಷ ಕ್ಷಣಕ್ಕೆ ಸಾಕ್ಷಿಯಾದರು. ಬಳಿಕ ತಾಯಂದಿರು ಭಾವುಕತೆಯಿಂದ ತಮ್ಮ ಮಕ್ಕಳಿಗೆ ಕೈತುತ್ತು ತಿನ್ನಿಸಿದ್ರು. ಈ ವೇಳೆ ಶಾಲೆಯ ಆವರಣದಲ್ಲಿ ತಾಯಿ ಮಕ್ಕಳ ಬಾಂಧವ್ಯದ ಭವ್ಯ ಕ್ಷಣ ಏರ್ಪಟ್ಟಿದ್ದು, ಎಲ್ಲರ ಮೊಗದಲ್ಲೂ ಮಂದಹಾಸ ಮನೆ ಮಾಡಿತ್ತು. ಇದರ ಬೆನ್ನಿಗೆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡರು.
ಈ ಸಾಲಿ ನನಗೆ ವಿದ್ಯೆ ಮಾತ್ರ ಕೊಟ್ಟಿಲ್ಲ, ಸಂಸ್ಕೃತಿನ ಕಲಿಸ್ಕೊಟ್ಟೈತಿ, ಗೌರವನ ತಂದ್ಕೊಟ್ಟೈತಿ, ನಂಬಿಕೆಯನ್ನ ಹೆಚ್ಚೈತಿ. ಒಂದ್ ಸಾಲಿ ಗುರಿ ಆಗಿರ್ತೈತಿ ಏನಂದ್ರ ಆ ಸಾಲಿ ಅಭಿವೃದ್ಧಿ ಹೊಂದ್ಬೇಕನ್ನೋದು. ಆದ್ರೆ ಈ ಸಾಲಿ ಗುರಿ ಏನಂದ್ರ ಮಕ್ಕಳನ್ನ ಅಭಿವೃದ್ಧಿ ಹೊಂದಿಸ್ಬೇಕು, ಅವ್ರ ಬೆಳವಣಿಗೆ ಚೆನ್ನಾಗ್ ಆಗ್ಬೇಕು ಅನ್ನೋದ ಈ ಸಾಲಿ ಉದ್ದೇಶ ಆಗೈತಿ. ನಾನ್ ನೋಡಿದ ಪ್ರಕಾರ ಯಾವ ಸ್ಕೂಲ್ದಾಗೂ ಸಂಕ್ರಾಂತಿ ಆಗ್ಲಿ, ರಕ್ಷಾಬಂಧನ ಆಗ್ಲಿ, ರೈತ ದಿನಾಚರಣೆಯನ್ನ ಆಚರಿಸಂಗಿಲ್ಲ. ಆದ್ರೆ ನಮ್ಮ ಸಾಲಿ ನಮ್ಮ ಕನ್ನಡ ಸಂಸ್ಕೃತಿನ ಎಂದೂ ಬಿಟ್ಕೊಟ್ಟಿಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಈ ನಾಡಿನ ಹೆಮ್ಮೆ, ಈ ನಾಡು ಹೆಂಗೈತಿ, ಈ ನಾಡಿನ ಸಂಸ್ಕೃತಿನ ಎಲ್ಲ ವಿದ್ಯಾರ್ಥಿಗೆ ತಿಳಿಸ್ಕೊಡೋದ ಇದ್ರ ಉದ್ದೇಶ ಆಗೈತಿ. ರಾಮನಿಗೆ ವಶಿಷ್ಠರಂತೆ, ವಿವೇಕಾನಂದರಿಗೆ ರಾಮಕೃಷ್ಣನಂತೆ, ಹರಗುರು ನಾರಾಯಣರಂತೆ ಅನುಗ್ರಹಿಸಿ, ರೂಪ ಕೊಟ್ಟು ಕೃಪೆ ಇಟ್ಟು ಹಾರೈಸಿ, ಸಸಿಯಂತೆ ಬಂದ ನಮಗೆ ಮರವಾಗುವಂತೆ ಪೊರೆದು ಪೋಷಿಸಿದ ಗುರುವಿಗೆ ವಂದನೆ ಹೇಳುತ್ತಾ ಹೇಮಾ ಟೀಚರ್. ಸಮಾಜದ ಜ್ಞಾನಿ, ತುಂಬಾ ದೊಡ್ಡ ಧ್ವನಿ, ಇವರಿಗೆ ತುಂಬಾ ಜನ ಅಭಿಮಾನಿ, ಅವರೇ ಸಮಾಜದ ವಿಜ್ಞಾನಿ ಹೇಮಾ ಟೀಚರ್. ಮೀನಾಕ್ಷಿ ಟೀಚರ್, ಬಯಾಲಜಿಗೆ ಇವರೇ ಗ್ರೇಟು, ಇವರ ಮಾತು ಬಲು ಸ್ವೀಟು, ಇವರದ್ದು ಸ್ವೀಟು ಹಾರ್ಟು, ಇವರೇ ಕಾಮಿಡಿಗೆ ಬೆಸ್ಟು, ಇವರೇ ನಮಗೆ ಫಸ್ಟು, ಆದರೆ ಇವ್ರ ಪೀರಿಯಡ್ ಯಾವತ್ತಿದ್ರು ಲಾಸ್ಟು. ಇಂಗ್ಲೀಷ್ ಟೀಚರ್, ಇವ್ರು ಲೈಟ್ ವೇಟು, ಸ್ಕೂಲ್ಗೆ ಬ್ರೈಟು, ಇವರಿಗೆ ಕಡಿಮೆ ಸಿಟ್ಟು, ಆದರೆ ತುಂಬ ಕ್ಯೂಟು, ಇಂಗ್ಲೀಷ್ನಲ್ಲಿ ಇವರೇ ಬೆಸ್ಟು. ಜೇಡ್ರಿ ಸರ್, ಇಂಗ್ಲೀಷ್ಗೆ ಟಾಪರ್, ಗ್ರಾಮರ್ಗೆ ಸೂಪರ್, ಅವರೇ ನಮ್ಮ ಮಾಸ್ಟರ್, ನಮ್ಮೆಲ್ಲರ ಸೂಪರ್ ಸ್ಟಾರ್. ಹಿಂದಿ ಟೀಚರ್, ಎಲೆಕ್ಷನ್ ಬಂದಾಗ ಹಾಕ್ತೀವಿ ಓಟು, ನಮ್ಮ ಸರ್ಗೆ ಬಂದರೆ ಸಿಟ್ಟು, ಬೀಳ್ತವೆ ನಮಗೆ ಏಟು, ಇವ್ರ ಹೆಸರಲ್ಲೇ ಇದೆ ಬೆಳಕು, ಅವರೇ ಪ್ರಕಾಶ್ ಸರ್. ಗಣಿತ್ ಸರ್, ಇವರು ಕೊಡುವ ಲೆಕ್ಕ ಕಷ್ಟ, ಅವರು ಹೇಳಿದ್ದನ್ನು ಮಾಡದಿದ್ದರೆ ನಷ್ಟ, ಅವರೇ ನಮ್ಮ ಶಾಲೆಯ ಜ್ಯೇಷ್ಠ, ಇವರ ಸಬ್ಜೆಕ್ಟಲ್ಲಿ ಹೆಚ್ಚು ಪರ್ಸೆಂಟೇಜ್ ತಗೊಂಡ್ರೆ ಕೊಡ್ತಾರೆ ಗಿಫ್ಟ್. ಸೈನ್ಸ್ ಟೀಚರ್, ಇವರು ನೋಡಲು ಚಂದ, ಇವರ ಪಾಠ ಕೇಳಿ ನಾವು ಸುಂದ, ವಿಜ್ಞಾನಕ್ಕೆ ಇವರೇ ಗಂಧ, ಇವರ ನಗು ಬಲು ಅಂದ. ಜಯಶ್ರೀ ಟೀಚರ್, ಪಟಪಟನೆ ಮಾತನಾಡುವವರು, ಸಟಸಟನೆ ಓಡಾಡುವವರು, ಕೋಗಿಲೆಯಂತೆ ಹಾಡುವವರು, ಅಮ್ಮನಂತೆ ಪ್ರೀತಿಸುವವರು, ಅವರೇ ಜಯಶ್ರೀ ಟೀಚರ್. ಪಿ ಟೀಚರ್, ನಕ್ಷತ್ರ ಹೊಳಿತಾ ಇದ್ರೇನೆ ಚಂದ, ದೀಪ ಬೆಳಗ್ತಾ ಇದ್ರೇನೆ ಚಂದ, ಹೂ ನಗ್ತಾ ಇದ್ರೇನೆ ಚಂದ, ಹಾಗೆ ಪಿ ಟೀಚರ್ ನಮಗೆ ಬೈತಾ ಇದ್ರೇನೆ ಅಂದ.
ಶಾಂತ ಟೀಚರ್. ಕಂಪನಿನ ಹ್ಯಾಕ್ ಮಾಡ್ತಾರೆ ಹ್ಯಾಕರ್, ಪಾಠ ಹೇಳ್ತಾರೆ ಟೀಚರ್, ದೇವ್ರು ನಮಗೆ god father. Shanta madam Kannada super. Thank you.
ಹಬ್ಬಗಳಿಗೂ ನಾವು ಸೀಮಿತವಾಗಿರಬೇಕು ಅಂತ ನಮ್ಮ ನಾಡ ಹಬ್ಬಗಳಿಗೂ ಪ್ರೋತ್ಸಾಹ ಮಾಡುತ್ತಾ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೀವನದಲ್ಲಿ ಗುರುಗಳ ಪಾತ್ರ ಎಷ್ಟು ಮಹತ್ವದ್ದು ಅಂತ ತಿಳಿಸಿಕೊಡಕ ಪ್ರತಿ ವರ್ಷ ಗುರು ಪೂರ್ಣಿಮೆ ದಿವಸ ನಮಗ ಗುರುಗಳಿಗೆ ಪಾದ ಪೂಜೆ ಮಾಡಿಸ್ತಾರ. ಅಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಅಮ್ಮನ ಪಾತ್ರ ಅಂದ್ರ ಹೆತ್ತ ತಾಯಿಯ ಪಾತ್ರ ಎಷ್ಟು ಮಹತ್ವದ್ದು ಅಂತ ತಿಳ್ಸಾಕ ಅಮ್ಮನ ಕೈ ತುತ್ತು ಅಂತ ಮಾಡ್ತಾರ. ಆ ಕಾರ್ಯಕ್ರಮ ಇವತ್ತ ಆಗೈತಿ.
ತದನಂತರದಲ್ಲಿ ನೆನಪಿನ ಕಾಣಿಕೆ ವಿತರಣಾ ಕಾರ್ಯಕ್ರಮ ಜರುಗಿತು. ವೇದಿಕೆಯನ್ನೇರಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿದ್ರು. ಕಾರ್ಯಕ್ರಮ ಮುಂದುವರೆದು ಶ್ರೀಗಳು ಆಶೀರ್ವಚನ ನೀಡಿದ್ರು.
ಬಹಳ ಅಪರೂಪವಾಗಿರುವಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದಂಥ ಸಂತೋಷ ಇಂದು ನಮಗಾಗಿದೆ ಅಂತ ಹೇಳಲಿಕ್ಕೆ ಬಹಳ ಅಭಿಮಾನ. ಇಲ್ಲಿಯವರೆಗೂ ನಿಮ್ಮ ಕಾರ್ಯಕ್ರಮ ಬಹಳ ವಿಸ್ತೃತವಾಗಿ ನಡ್ಕೊಂಡು ಬಂದದ್ದು. ಪ್ರಾರಂಭದಿಂದ ಇಲ್ಲಿಯವರೆಗೂ ಶಾಲೆಯೆಲ್ಲ ಕಾರ್ಯಚಟುವಟಿಕೆಗಳನ್ನು, ಮಕ್ಕಳ ಪ್ರಗತಿಯನ್ನು, ಸಾಂಸ್ಕೃತಿಕವಾಗಿ ನಡೆದಿರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಬಂದಾಗ ಬಹುಶಃ ವಿಶೇಷವಾದ ವಿನೂತನವಾಗಿರುವಂತಹ ಕಾರ್ಯ ನಿಮ್ಮ ಶಾಲೆಯಲ್ಲಿ ನಡೆದಿದೆ ಅನ್ನುವಂಥ ಒಂದು ವಿಚಾರವನ್ನು ಎಲ್ಲ ಕಡೆಗಳಲ್ಲೂ ಹೇಳಬೇಕು ಅನ್ನುವಂಥ ಒಂದು ಅಭಿಮಾನ ಮೂಡಿಬಂತು ಅನ್ನುವಂತಹದ್ದು. ಬಹುಶಃ ಇಂಥ ಒಂದು ವಿಶೇಷವಾಗಿರುವಂಥ ವಿಚಾರವನ್ನು ಮಕ್ಕಳು ತಮ್ಮ ಎಲ್ಲ ಮಾತುಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಮೊದಲಿಗೇನಪ್ಪ ಅಂತ ಕೇಳಿದ್ರೆ, SLC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಬಗ್ಗೆ ಎರಡು ಮಾತುಗಳನ್ನು ಹೇಳಬೇಕಾದದ್ದು. SLC ವಿದ್ಯಾರ್ಥಿಗಳು ಅಂತಂದಾಗ ಬಹುಶಃ ಏನು ಎತ್ತ ಅನ್ನುವಂಥ ವಿಷಯವನ್ನ ನಾವು ಮಾತನಾಡೋದಕ್ಕಿಂತ ಬಹುಶಃ ಮಕ್ಕಳೇ ಮಾತಾಡಿದ್ದು ಬಹುಶಃ ಅತಿಶಯೋಕ್ತಿ ಅಲ್ಲದೆ ವಿಶೇಷವಾದಂಥದ್ದೇ ಆಗಿತ್ತು ಅನ್ನುವಂಥದ್ದನ್ನ ನಾವಿಲ್ಲಿ ಹೇಳಬೇಕಾಗತ್ತೆ. ಬಹುಶಃ ನಾವುಗಳೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಎಲ್ಲ ಶಿಕ್ಷಕ ಬಂಧುಗಳು, ಎಲ್ಲ ಪಾಲಕರೇನಪ್ಪ ಅಂತ ಕೇಳಿದ್ರೆ ಅವರು SLCಯನ್ನು ಮುಗಿಸಿ ಎಷ್ಟೋ ವರ್ಷಗಳಾಗಿದ್ದಾವೆ. ಬಹುಶಃ ಆ ಅನುಭವವನ್ನ ಮತ್ತೆ ತಂದುಕೋಬೇಕು ಅಂತ ಕೇಳಿದ್ರೆ ಇಂಥ ಒಂದು SLC ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕವಾಗಿಯೇ ತಂದುಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಬಹುಶಃ SLCಯ ಆ ಕಾಲಘಟ್ಟ ಏನದಲ್ಲ, ಅದೊಂದು ಬಹಳ ವಿಶೇಷವಾದದ್ದು. ನೀವು ನಾಳೆಯ ದಿನ PUCಯನ್ನ, ಡಿಗ್ರಿಯನ್ನ, ಇನ್ನು ಮಾಸ್ಟರ್ ಡಿಗ್ರಿಯನ್ನ, ಇನ್ಯಾವುದೇ ವೃತ್ತಿಪರವಾಗಿರ್ತಕ್ಕಂಥ ಸ್ನಾತಕೋತ್ತರ ಪದವಿಗಳನ್ನ ಪಡಿತಾ ಹೋಗಬಹುದು. ಇನ್ನು ಉನ್ನತೋನ್ನತವಾಗಿರುವಂಥ ಅಧ್ಯಯನವನ್ನು ನೀವೆಲ್ಲ ಮಾಡಬಹುದು. ಆದರೆ ನಿಮ್ಮ ಜೀವನದಲ್ಲಿ ಅಚ್ಚಳಿಯದೆ ನೆನಪುಳಿಯುವಂತಹದ್ದೊಂದು ಯಾವುದಾದ್ರೂ ಇದ್ದರೆ ಅದು SLCವರೆಗಿನ ಆ ಒಂದು ಶಿಕ್ಷಣ ಅನ್ನುವಂಥದ್ದು ಮಾತ್ರ ಅಂತೇಳಿ. SLCವರೆಗೆ ಏನೊಂದು ಮನೋಭೂಮಿಕೆ ಇರ್ತದಲ್ಲ, ಆ ಮನೋಭೂಮಿಕೆಯಲ್ಲಿ ಒಂದು ಸುಂದರವಾಗಿರುವಂಥ ಸಂಸ್ಕಾರಯುತವಾಗಿರುವಂಥ ಶಿಕ್ಷಣದ ಬೀಜಾಂಕುರವನ್ನು ಮಾಡಲಾಗಿರ್ತದಲ್ಲ, ಬಹುಶಃ ಅದು ನಿಮ್ಮ ಜೀವನದ ಕೊನೆಯವರೆಗೂ ಬರ್ತಾ ಹೋಗ್ತದೆ ಅಂತನ್ನುವಂತಹದ್ದು.
ಬಳಿಕ ಎಸ್ಎಸ್ಎಲ್ಸಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಶ್ರೀ ಸಂಗಮನಾಥ ಶಾಲೆಯ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಜರುಗಿತು. ತದನಂತರದಲ್ಲಿ ಶಾಲೆಯ ಆಯಾ ಹಾಗೂ ವಾಹನ ಚಾಲಕರನ್ನ ಸನ್ಮಾನಿಸಲಾಯಿತು. ಒಂದರ ಬೆನ್ನಿಗೆ ಒಂದರಂತೆ ಅಚ್ಚುಕಟ್ಟಾಗಿ ಸಾಗಿದ ಕಾರ್ಯಕ್ರಮ ಶಾಲೆಯ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಮುಂದೆ ವಿದ್ಯಾರ್ಥಿಗಳು ಕ್ಯಾಂಡಲ್ ಬೆಳಗಿಸಿ ತಮ್ಮ ಮುಂದಿನ ಶೈಕ್ಷಣಿಕ ಬದುಕಿನ ಪ್ರಮಾಣ ಸಲ್ಲಿಸಿದ್ರು. ಕೊನೆಗೆ ಅಧ್ಯಕ್ಷರ ನುಡಿಗಳು ವೇದಿಕೆಯ ಅಂತಿಮ ಘಟ್ಟಕ್ಕೆ ತಲುಪಿತ್ತು.
ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ನಾವು ಈ ಜ್ಯೋತಿಯ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಈ ಜ್ಯೋತಿಯಂತೆ ನಮ್ಮ ಜೀವನದಲ್ಲಿ ಸದಾಕಾಲ ಬೆಳಕಿನ ದಾರಿಯಲ್ಲಿ ನಡೆದು ಸನ್ಮಾರ್ಗವನ್ನು ಅನುಸರಿಸಿ ನಮ್ಮ ಗುರುವೃಂದಕ್ಕೆ, ಕಲಿತ ಶಿಕ್ಷಣ ಸಂಸ್ಥೆಗೆ, ಸಂಸ್ಥೆಯ ಮುಖ್ಯಸ್ಥರಿಗೆ, ನಮ್ಮನ್ನು ಹೊತ್ತು ಹೆತ್ತು ಬೆಳೆಸಿದ ತಂದೆ ತಾಯಿಯವರಿಗೆ ಒಳ್ಳೆಯ ಹೆಸರು ತರುತ್ತೇನೆ ಎಂದು ತಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಆ ದೀಪ.
ಇವತ್ತಿನ ದಿವಸ ಈ ಶಾಲೆಯಲ್ಲಿ ಬರೀ ಶಿಕ್ಷಣ ಕೊಡೋದು ಅಷ್ಟೇ ಅಲ್ಲ, ಸಂಸ್ಕಾರ ಕೊಡೋ ಕಾರ್ಯಕ್ರಮ ಸಹ ನಡೀತಾ ಇದೆ. ಇದು ಒಂದು ವಿಶೇಷ ಸ್ಕೂಲ್ ಅಂತ ಹೇಳ್ಬೋದು. ಸಂಸ್ಕಾರ, ಶಿಕ್ಷಣ ಹಾಗೂ ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳನ್ನು ಮಾಡುವುದು ಈ ಶಾಲೆಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಯಾವತ್ತೂ ಪಾಲಕರ ಹಾಗೂ ಶಿಕ್ಷಕರ ಸಹಕಾರ ಭಾಳ ಇದೆ. ಇದೇ ರೀತಿ ಸಹಕಾರ ಈ ಸಂಸ್ಥೆ ಮೇಲೆ ತಮ್ಮೆಲ್ಲರೂ ಇರಲಿ ಅಂತ ಹೇಳುತ್ತಾ, ಇವತ್ತು 10 ವರ್ಷದಿಂದ ಈ ಸಂಸ್ಥೆಯಲ್ಲಿ ಕಲಿತು ಎಲ್ಲ ಮಕ್ಕಳು ಒಟ್ಟುಗೂಡಿ ಕಲಿತು ಇವತ್ತು ಬೇರೆ ಬೇರೆ ಆಗ್ತೀವಿ ಅನ್ನೋ ದುಃಖದಲ್ಲಿ ಅವರು ಹೊರಗೆ ಹೋಗ್ತಾ ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ವ್ಯಾಸಂಗ ಮಾಡಿ ಒಳ್ಳೆಯ ಸ್ಥಾನ ಸಮಾಜದಲ್ಲಿ ಹೊಂದಲಿ ಅನ್ನೋ ಭಾವನೆ ನಂದು. ಅದರಲ್ಲಿ ಮತ್ತೊಂದು ಮಾತಿಲ್ಲ, ಅವರು ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾರೆ.
ವಿದ್ಯಾರ್ಥಿಗಳಿಂದ ಹಾಗೂ ಪಾಲಕರಿಂದ ತುಂಬಿದ್ದ ಶಾಲೆಯ ವಾತಾವರಣ ರವಿವಾರ ಸಂಜೆಯ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಮಕ್ಕಳ ಉತ್ತಮ ನಿರೂಪಣೆ, ಶಿಕ್ಷಕರ ಶ್ರಮ, ಅಧ್ಯಕ್ಷರ ಮಾರ್ಗದರ್ಶನ, ನಿರ್ದೇಶಕರ ನೆರವು, ಗಣ್ಯರ ಸಹಕಾರ, ಪಾಲಕರ ಬೆಂಬಲ ಹಾಗೂ ವಿದ್ಯಾರ್ಥಿಗಳ ಭಾಗವಹಿಸುವಿಕೆಯ ಮೂಲಕ ಒಂದು ಅತ್ಯುತ್ತಮ ಕಾರ್ಯಕ್ರಮ ಸಾಂಗವಾಗಿ ಸಾಗಿ ಸಮಾರೋಪಗೊಂಡಿತು. ಒಟ್ಟಾರೆ ತ್ರಿವೇಣಿ ಶಿಕ್ಷಣ ಸಂಸ್ಥೆಯ ಶ್ರೀ ಸಂಗಮನಾಥ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮ ಮಾದರಿಯಾಯಿತು. ಅದ್ದೂರಿಯಾಗಿ ಜರುಗಿ ಎಲ್ಲರ ಸಂತಸಕ್ಕೆ ಕಾರಣವಾಯಿತು. News desk, PratiDhwani TV, Mudhol.